ದೇವತೆಗಳಿದ್ದಾರೆ, ರುದ್ರಾದಿ ದೇವತೆಗಳು, ಆ ಅವರೆಲ್ಲರಿಗೂ ಬಲವನ್ನು ಕೊಡುವವನು ನೀನು. ಅಂತಹ ಪುರಾಣ ಪುರುಷೋತ್ತಮನಾದ ಮಹಾನುಭಾವ, ನೀನೇ ಸಮುದ್ರದಲ್ಲಿ ಸೇತುವೆಯನ್ನು ಕಟ್ಟಿದ್ದು, ಸಮುದ್ರ ರಾಜನನ್ನು ನಡಗಿಸಿದ್ದು, ರಾವಣನ ಸಂಹಾರ ಮಾಡಿದ್ದು ನೀನೇ. ಅಂತಹ ಮಹಾನುಭಾವನಾದ ನೀನು ನನಗೆ ದರ್ಶನ ಕೊಟ್ಟಿದ್ದು ಬಹಳ ಭಾಗ್ಯ. ನಿನ್ನ ಅಂಗಸ್ಪರ್ಶ ನನಗಾದದ್ದೇ ನನ್ನ ಉದ್ಧಾರ. ಆದರೆ ನಿನ್ನ ಜೊತೆಗೆ ನಾನು ಮಾಡಿದ ಈ ತಪ್ಪಿಗೆ, ಅಪರಾಧಕ್ಕೆ ನಾನು ಕ್ಷಮಾ ಕೇಳ್ತೇನೆ. ಪ್ರಾಯಶ್ಚಿತ್ತ ರೂಪವಾಗಿ ನನ್ನ ಮಗಳಾದ ಜಾಂಬವತಿಯನ್ನು ಜೊತೆಗೆ ದಕ್ಷಿಣೆಯಾಗಿ ಈ ಮಣಿಯನ್ನು ನಿನಗೆ ಸಮರ್ಪಣೆ ಮಾಡ್ತೇನೆ ಅಂತ ಹೇಳಿ ಜಾಂಬವತಿ, ಅವಳಿಗೆ ರೋಹಿಣಿ ಅಂತೂ ಹೆಸರು, ಜಾಂಬವಂತನ ಮಗಳಾದದ್ದರಿಂದ ಜಾಂಬವತಿ ರೋಹಿಣಿ, ಅವಳನ್ನು ಕರೆದುಕೊಂಡು ಕೃಷ್ಣ ಪರಮಾತ್ಮ ನೋಡಿ ತಾರತಮ್ಯದ ಪ್ರಕಾರ ಮೊದಲಿಗೆ ರುಕ್ಮಿಣಿ ಸತ್ಯಭಾಮ ಅಂತೂ ತಾರತಮ್ಯ ಇಲ್ಲೇ ಇಲ್ಲ, ಎರಡೂ ಲಕ್ಷ್ಮೀ ಅವತಾರ. ಅದಾದ ಮೇಲೆ ಜಾಂಬವತಿಯ ಜೊತೆಗೆ ವಿವಾಹ, ಯಾಕೆ ಅಂದರೆ ಉಳಿದ ಆರು ಜನರಲ್ಲಿ ಅವಳೇ ಶ್ರೇಷ್ಠಳು. ಆಮೇಲೆ ಇನ್ನು ಉಳಿದವರ ಜೊತೆಗೆ ಪರಮಾತ್ಮ ಮದುವೆಯಾಗಿದ್ದಾನೆ. ಹೀಗೆ ಮದುವೆಯಾಗುವುದರೊಳಗೂ ತಾರತಮ್ಯ, ಬಹಳ ತಾರತಮ್ಯಕ್ಕೆ ಶಾಸ್ತ್ರದೊಳಗೆ ಬಹಳ ಮಹತ್ವ ಇದೆ. ಕ್ರಮವಾಗಿ ಎಲ್ಲವನ್ನೂ ಮಾಡಬೇಕು ಅಂತ ತೀರ್ಥ ತೆಗೆದುಕೊಳ್ಳುವಾಗ ತಾರತಮ್ಯ, ಮಂಗಳಾರತಿ ತೆಗೆದುಕೊಳ್ಳುವಾಗ ತಾರತಮ್ಯ ನಮ್ಮ ಸಂಪ್ರದಾಯದೊಳಗೆ ಎಷ್ಟು ಪ್ರಾಚೀನರು ಹಾಕಿಕೊಟ್ಟಿದ್ದಾರೆ. ದೊಡ್ಡವರು ಜ್ಞಾನಿಗಳು ಸ್ವೀಕಾರ ಮಾಡಿದ ಮೇಲೆ ಮಾಡೋದರಿಂದಲೇ ಸಣ್ಣವರಿಗೆ ವಿಶೇಷವಾಗಿರತಕ್ಕಂತಹ ಪುಣ್ಯ ಹೆಚ್ಚು, ಅದರಿಂದ ಒಳ್ಳೆಯದಾಗ್ತದೆ. ಪ್ರತಿಯೊಂದರೊಳಗೂ ನಾನು ಸಣ್ಣವನು, ನನಗಿಂತಲೂ ಹಿರಿಯರಿದ್ದಾರೆ, ದೊಡ್ಡವರಿದ್ದಾರೆ, ಈ ಭಾವನೆ ಆಗಾಗ ಆಗಾಗ ಮನುಷ್ಯನಿಗೆ ಎಚ್ಚರ ಆಗಬೇಕು. ಇರ್ಬೋದ್ರಿ, ನೀವು ದೊಡ್ಡವರಿದ್ದ ಮಾತ್ರಕ್ಕೆ ಮೊದಲು ತೊಗೊಂಡ್ರೆ ಏನಾಗ್ತದೆ? ಯಾವಾಗ ತೊಗೊಂಡ್ರು ಮಂಗಳಾರತಿ ಸುಡೋದೇ ಇಲ್ಲ, ಒಟ್ಟು ಸುಟ್ಕೊಳ್ಳೋದು, ಯಾವಾಗ ತೊಗೊಂಡ್ರೇನು ಅಲ್ಲ. ನಾನು ಸಣ್ಣವನು ಅನ್ನೋದು ಪ್ರತಿಯೊಂದರೊಳಗೂ ನೆನಪಿರಬೇಕು. ಒಂದು ಊಟಕ್ಕೆ ಕೂಡೋದ್ರೊಳಗೆ ನೆನಪಾಗಬೇಕು, ತೀರ್ಥ ತೊಗೊಂಡ್ರೆ ನೆನಪಾಗಬೇಕು, ಮಂಗಳಾರತಿ ತೊಗೊಂಡ್ರೆ ನೆನಪಾಗಬೇಕು. ಒಂದು ಕಡೆಗೆ ಕೂಡುವಾಗ, ಒಂದು ಕಡೆಗೆ ನಡೆಯುವಾಗ. ಇವತ್ತಿಗಾದರೂ ಆ ಪದ್ಧತಿ ಶಾಸ್ತ್ರದ ರೀತಿಯಲ್ಲಿ ಅನೇಕ ಕಡೆಗೆ ನಡೆದುಕೊಂಡು ಬಂದದ್ದನ್ನು ನೋಡ್ತೇವೆ. ಶ್ರದ್ಧಾಳುಗಳು ನಡೆಸ್ತಾರೆ, ಉಳಿದವರು ಬಿಡ್ತಾರೆ, ಇರಲಿ. ಆದರೆ ಆ ತರಹದ ತಾರತಮ್ಯ ಪ್ರತಿಯೊಂದು ಕಡೆಗಿದೆ. ದೇವರು ಅದನ್ನು ತೋರಿಸ್ತಾ ಇದ್ದಾನೆ ಇಲ್ಲಿ. ಜಾಂಬವತಿಯ ಜೊತೆಗೆ ಪರಮಾತ್ಮ ವಿವಾಹವನ್ನು ಮುಂದೆ ಮಾಡಿಕೊಳ್ತಾನೆ ಯೋಗ್ಯವಾಗಿರತಕ್ಕಂತಹ ಮುಹೂರ್ತದಲ್ಲಿ. ಅದನ್ನು ಗಮನಿಸಬೇಕು. ಕೃಷ್ಣ ಪರಮಾತ್ಮ ಸ್ವಯಂ ತಾನು ಕೃಷ್ಣ ಸರ್ವ ಸಕಲ ಗ್ರಹ ಬಲ ನೀನೆ ಸರಸಿಜಾಕ್ಷ. ಆದರೆ ಲೋಕಶಿಕ್ಷಣಕ್ಕಾಗಿ ಒಳ್ಳೆ ಮುಹೂರ್ತದಲ್ಲಿ ವಿದ್ಯುಕ್ತವಾಗಿ ಪುರೋಹಿತರಿಂದ ಎಲ್ಲ ವಿಧಿಗಳನ್ನು ಮಾಡಿಸಿ ವಿವಾಹ ಮಾಡಿದ್ದಾನೆ ಅಂತ ಭಾಗವತ ಅಲ್ಲಲ್ಲಿ ಅಲ್ಲಲ್ಲಿ ಕೋಟ್ ಮಾಡ್ತದೆ, ನೆನಪು ಮಾಡಿಕೊಡ್ತದೆ. ಮುಂದೆ ಕೃಷ್ಣ ಪರಮಾತ್ಮ ಇಲ್ಲಿ ಇಪ್ಪತ್ತೆಂಟು ದಿವಸ ಒಳಗೆ ಹೋದಾಗ ಹನ್ನೆರಡು ದಿವಸದವರೆಗೆ ಕಾಯ್ದರು ಪಾಪ ಜನ. ಹನ್ನೆರಡು ದಿವಸದವರೆಗೆ ಕಾಯ್ದು ಕಾಯ್ದು ಇನ್ನೇನು ಕೃಷ್ಣ ಬರಲಿಕ್ಕಿಲ್ಲ ಅಂತ ಹೇಳಿ ದೇವಕಿ ವಸುದೇವರಿಗೆ ಹೋಗಿ ಹೇಳಿದ್ದಾರೆ. ಎಲ್ಲರೂ ಬಹಳ ದುಃಖ ಪಡ್ತಾ ಇದ್ದಾರೆ. ವಿಶೇಷವಾಗಿ ದುರ್ಗಾದೇವಿಯ ಉಪಾಸನೆಯನ್ನು ಮಾಡಿದ್ದಾರೆ. ಆ ದುರ್ಗಾದೇವಿ ಅನುಗ್ರಹ ಮಾಡಬೇಕು, ಯಾಕೆಂದರೆ ಕಳೆದದ್ದನ್ನೆಲ್ಲ ಸಿಗುವಂತೆ ಮಾಡುವವಳು ದುರ್ಗಾದೇವಿ ಅನ್ನೋದಕ್ಕಾಗಿ ಅವಳನ್ನು ಉಪಾಸನೆ ಮಾಡಿದ್ದಾರೆ. ದುರ್ಗಾದೇವಿ ಪ್ರಸನ್ನಳಾದಳು ಅಂತ ತಿಳಿದುಕೊಂಡಿದ್ದಾರೆ. ಭಗವಂತನಿಗೆ ದುರ್ಗಾದೇವಿಯೇ ದುರ್ಗಾದೇವಿಯ ಯಾವ ವಿಧವಾಗಿರತಕ್ಕಂತಹ ಅನುಗ್ರಹ ಬೇಕಾಗಿಲ್ಲ. ಆದರೆ ಕೃಷ್ಣ ಪರಮಾತ್ಮ ಕಾಣದಂತೆ ಆಗಿದ್ದ ಇವರಿಗೆ ಕಾಣದ ಪರಮಾತ್ಮನನ್ನ ನೋಡುವ ಸೌಭಾಗ್ಯವನ್ನು ಮತ್ತೆ ದುರ್ಗಾದೇವಿ ಕರುಣಿಸಿದಳು ಅಷ್ಟೇ ಇವರಿಗೆ ಹೊರತು ಕೃಷ್ಣನಿಗೆ ಯಾವ ವಿಧವಾದ ಕಷ್ಟ ಬಂದಿದ್ದೇ ಇಲ್ಲ, ದುಃಖವನ್ನು ಪರಿಹಾರ ಮಾಡುವ ಪ್ರಸಂಗವೇ ಇರಲಿಲ್ಲ. ಇವರಿಗೆ ದುರ್ಗಾದೇವಿ ಅನುಗ್ರಹ ಮಾಡಿದ್ದಾಳೆ. ಕೃಷ್ಣ ಪರಮಾತ್ಮ ಮನೆಗೆ ಬಂದಿದ್ದಾನೆ, ಸಂತೋಷಪಟ್ಟಿದ್ದಾರೆ. ಹೀಗೆ ಆ ಮಣಿಯನ್ನು ಜಾಂಬವತಿಯನ್ನು ವಿವಾಹ ಮಾಡಿಕೊಂಡು ಬಂದು ಸತ್ರಾಜಿತನಿಗೆ ಎಲ್ಲರ ಮಧ್ಯದೊಳಗೆ, ಸಭೆಯ ಮಧ್ಯದೊಳಗೆ ತಾನು ಕೇಳಿದ್ದ ಮಣಿಯನ್ನು ಅದೇ ಸಭೆಯ ಮಧ್ಯದೊಳಗೇನೆ ಮತ್ತೆ ಕೃಷ್ಣ ಪರಮಾತ್ಮ ಸತ್ರಾಜಿತನಿಗೆ ಒಪ್ಪಿಸಿದ್ದಾನೆ. ಬಹಳ ನಾಚಿಕೆಯಾಗಿದೆ ಅವನಿಗೆ. ತ್ರೈಲೋಕ್ಯಾಧಿಪತಿಯಾದ ಕೃಷ್ಣ ಕೇಳಿದರೆ ಕೊಡಲಿಲ್ಲ ಅನ್ನೋದೊಂದು ದೊಡ್ಡ ದೋಷ. ಆಮೇಲೆ ಅವನು ತೆಗೆದುಕೊಳ್ಳದೇ ಇದ್ದರೂ ಅವನೇ ತೆಗೆದುಕೊಂಡಿದ್ದಾನೆ ಅಂತ ಅಪವಾದವನ್ನು ಹೊರಿಸಿದ್ದು ಮತ್ತೊಂದು ದೊಡ್ಡ ಅಪರಾಧ. ಆ ಎರಡೆರಡು ಅಪರಾಧಗಳ ಹೊರೆಯನ್ನು ಹೊರಲಿಕ್ಕಾಗದೆ ತಲೆ ತಗ್ಗಿಸಿ ಕೆಳಗೆ ಮುಖ ಮಾಡಿ ನಾಚಿಕೆಯಿಂದ ಕುಳಿತಿದ್ದಾನೆ. ಆದರೂ ವಿಚಾರ ಮಾಡಿದ, ನನ್ನ ಪಾಪದ ಪರಿಹಾರಕ್ಕೆ ನಾನೇನು ಮಾಡಬೇಕು ಅಂತ ಮತ್ತೆ ಪುನಃ ಆ ಮಣಿಯನ್ನು ಮತ್ತು ಸತ್ಯಭಾಮ, ಸಾಕ್ಷಾತ್ ಲಕ್ಷ್ಮೀದೇವಿಯ ಅವತಾರಳಾಗಿರತಕ್ಕಂತಹ ಸತ್ಯಭಾಮಿಯನ್ನು ಕೂಡ ಕೊಟ್ಟು ಪರಮಾತ್ಮ ವಿಶೇಷವಾಗಿ ಸತ್ರಾಜಿತ ಅದನ್ನು ಸಮರ್ಪಣೆ ಮಾಡ್ತಾ ಇದ್ದಾನೆ. ಸ್ತ್ರೀರತ್ನಂ ರತ್ನಮೇವಚ ಉಪಾಯೋಯಂ ಸಮೀಚೀನಃ ತಸ್ಯ ಶಾಂತಿರ್ನ ಚಾನ್ಯಥಾ. ಇದನ್ನು ಬಿಟ್ಟರೆ ನನಗೆ ಬೇರೆ ಉಪಾಯ ಇಲ್ಲ ನನ್ನ ಪಾಪಗಳನ್ನು ಪರಿಹಾರ ಮಾಡಿಕೊಳ್ಳೋದಕ್ಕೆ ಅಂತನ್ನೋದಕ್ಕೆ ಅದನ್ನು ಕೊಟ್ಟ. ಕೃಷ್ಣ ಅಂದ, ಸತ್ಯಭಾಮ ಮಾತ್ರ ಸಾಕು, ಯಾಕೆಂದರೆ ಈ ಪೂಜಾ ಮಾಡೋದು, ಅರ್ಶಿನ ಕುಂಕುಮ ಇರಿಸೋದು ಇದನ್ನೆಲ್ಲ ಮಾಡ್ಕೋತ ಕೂಡ್ಲಿಕ್ಕೆ ನನಗೆಲ್ಲ ಟೈಮ್ ಇಲ್ಲ, ನನ್ನ ಕೆಲಸಗಳು ಬಹಳ, ಅದನ್ನೆಲ್ಲ ನೀನು ಮಾಡು, ಮಣಿಯನ್ನು ನೀನೇ ಇಟ್ಕೋ, ನೀನೇ ಪೂಜೆ ಮಾಡು, ನೀನೇ ಪ್ರದಕ್ಷಿಣೆ ನಮಸ್ಕಾರ ಹಾಕು, ಅದೇನು ಎಂಟು ಮಣ ಬಂಗಾರ ಬರ್ತದೋ ಅದನ್ನು ಮಾತ್ರ ನನ್ನ ಮನೆಗೆ ಕೊಟ್ಟು ಕಳಿಸು ಸಾಕು ಅಂತ ಕೃಷ್ಣ ಪರಮಾತ್ಮ ಹೇಳ್ತಾನೆ. ವಯಂ ಹಿ ಫಲಭಾಗಿನಃ. ಸರಿ, ಈ ರೀತಿಯಾಗಿ ನೀವು ಕೇಳಬಹುದು, ತಾರತಮ್ಯದ ಪ್ರಕಾರ ಮದುವೆ ಮಾಡ್ತಾನೆ ಅಂತ ಉಳಿದ ಐದು ಜನರಿಗಿಂತಲೂ ಜಾಂಬವತಿ ದೊಡ್ಡವಳು ಅಂತ ತೋರಿಸಲಿಕ್ಕೆ ಜಾಂಬವತಿಯನ್ನು ಮೊದಲು ಮದುವೆ ಆದ, ಮತ್ತು ಸತ್ಯಭಾಮನ್ನು ಯಾಕೆ ಆಮೇಲೆ ಮದುವೆ ಆದ ಅಂತ ನೀವು ಕೇಳಬಹುದು. ರುಕ್ಮಿಣಿ ಸತ್ಯಭಾಮ ಎರಡೂ ರೂಪಗಳು ಒಂದೇ ಆದದ್ದರಿಂದ ಲಕ್ಷ್ಮೀದೇವಿ ದೊಡ್ಡವಳು ಅಂತ ತೋರಿಸಬೇಕಾಗಿತ್ತು. ಅದನ್ನು ರುಕ್ಮಿಣಿಯನ್ನು ಮೊದಲಿಗೆ ಮದುವೆಯಾದಾಗ ಲಕ್ಷ್ಮೀದೇವಿ ದೊಡ್ಡವಳು ಅಂತ ತೋರಿಸಿ ಆಗಿ ಹೋಗಿಬಿಟ್ಟಿದೆ. ಇನ್ನುಳಿದ ಐದು ಜನರಲ್ಲಿ ಮಾತ್ರ ಜಾಂಬವತಿ ದೊಡ್ಡವಳು ಅಂತ ತೋರಿಸುವುದಕ್ಕೆ ಅವಳನ್ನು ಮೊದಲು ಮದುವೆಯಾಗಿದ್ದಾನೆ ಎಂಬುದಾಗಿ ಅರ್ಥ ಮಾಡಿಕೊಳ್ಳಬೇಕು. ಇದಾದ ಮೇಲೆ ಈ ಕಡೆಗೆ ಕೃಷ್ಣ ಪರಮಾತ್ಮನಿಗೆ ಸುದ್ದಿ ಬಂತು, ಪಾಂಡವರು ಮತ್ತು ಅರಗಿನ ಮನೆಯಲ್ಲಿ ಸುಟ್ಟು ಭಸ್ಮ ಆಗಿದ್ದಾರೆ ಅಂತ. ಸರ್ವಜ್ಞನಾದ ಭಗವಂತನಿಗೆ ಗೊತ್ತು ಅವರು ಸುರಕ್ಷಿತವಾಗಿದ್ದಾರೆ ಅಂತ. ಆದರೂ ವ್ಯವಹಾರದ ಪ್ರಕಾರ ಇನ್ನೂ ಪಾಂಡವರು ಬದುಕಿದ್ದಾರೆ ಅನ್ನುವ ಸುದ್ದಿ ಹೊರಗೆ ಬಂದಿಲ್ಲ. ಈ ಸಂದರ್ಭದೊಳಗೆ ನಾವು ಸೋದರತ್ತೆಯ ಸೋದರತ್ತೆ ಹಾಗೂ ಸೋದರತ್ತೆಯ ಮಕ್ಕಳು ಎಲ್ಲರೂ ಮೃತರಾದರೂ ಮಾತನಾಡಿಸ್ಲಿಕ್ಕೆ ಹೋಗಿಲ್ಲ ಅನ್ನುವುದು ತಪ್ಪಾಗ್ತದೆ. ಆದ್ದರಿಂದ ನಾವು ಮಾತಾಡಿಸಬೇಕು ಅಂತ ಹೇಳಿ ಕೃಷ್ಣ ಪರಮಾತ್ಮ ಎಲ್ಲರೂ ಸೇರಿ ಅಲ್ಲಿ ಹೋಗಿ ಮಾತನಾಡಿಸಿಕೊಂಡು ಬರ್ತಾರೆ. ಭೀಷ್ಮಾಚಾರ್ಯರು, ವಿದುರ, ಗಾಂಧಾರಿ, ದ್ರೋಣ ಎಲ್ಲರ ಜೊತೆಗೆ ಮಾತನಾಡಿಸಿಕೊಂಡು ಬರುವುದಕ್ಕೆ ಅಂತ ಕೃಷ್ಣ ಪರಮಾತ್ಮ ಆ ಕಡೆಗೆ ಹಸ್ತಿನಾವತಿಗೆ ಹೋಗ್ತಾನೆ. ಇಲ್ಲಿ ಸತ್ರಾಜಿತನಿಗೆ ಸತ್ಯಭಾಮೆಯನ್ನು ಕೊಟ್ಟು ಮದುವೆ ಮಾಡಬೇಕು ಅಂತ ಕೇಳಿಕೊಂಡ ರಾಜರು ಬಹಳ ಜನ, ಯಾರಿಗೂ ಕೊಟ್ಟಿರಲಿಲ್ಲ ಅವನು.
ಅದರ ಪೈಕಿ ಶತಧನ್ವ, ಅಕ್ರೂರ, ಕೃತವರ್ಮ ಇವರೆಲ್ಲರೂ. ಅಕ್ರೂರ ಪರಮ ಸಾತ್ವಿಕ, ಕೃತವರ್ಮನೂ ಸಾತ್ವಿಕ. ಆದರೆ ತಾತ್ಕಾಲಿಕವಾದ ಅಸುರಾವೇಶ ಮೂಲಕವಾಗಿ ಅವರಿಗೆ ಸ್ವಲ್ಪ ದುರ್ಬುದ್ಧಿ ಬಂದಿದೆ. ಆಗ ಶತಧನ್ವನಿಗೆ ಅವರಿಬ್ಬರು ಹೇಳ್ತಾರೆ, ನೋಡ್ರಿ ಅಕ್ರೂರ ಎಂಥ ಭಕ್ತ, ಕೃಷ್ಣನ ಪಾದಧೂಲಿ ಮೇಲೆ ಹೊರಳಾಡಿದ ವ್ಯಕ್ತಿ, ಅಸುರಾವೇಶದಿಂದ ಸ್ವಲ್ಪ ತತ್ಕಾಲದಲ್ಲಿ ಮತ್ತೆ ಮುಂದೆ ಸುಧಾರಿಸಿಬಿಡ್ತಾನೆ ಅವನು ಬೇಗ. ಈ ಮಣಿಯನ್ನು ಮತ್ತೆ ಸತ್ರಾಜಿತನನ್ನು ಹೊಡೆದು ಯಾಕೆ ತಗೋಬಾರ್ದೀಗ? ರಕ್ಷಣೆಗೆ ಕೃಷ್ಣ ಇಲ್ಲ, ಸತ್ರಾಜಿತ ಒಬ್ಬನೇ ಇದ್ದಾನೆ, ನೀನು ಹೋಗಿ ಆ ಕೆಲಸ ಮಾಡು ಅಂತ ಶತಧನ್ವನಿಗೆ ಪ್ರೇರಣೆ ಮಾಡಿದ್ದಾರೆ. ಮಲಗಿದ ಸತ್ರಾಜಿತನ ಕುತ್ತಿಗೆಯನ್ನು ಕತ್ತರಿಸಿ ಎಲ್ಲ ಪತ್ನಿಯರು ಅಳತಾ ಇರುವಾಗಲೇನೆ ಅದನ್ನು ತೆಗೆದುಕೊಂಡು ಓಡಿ ಬಂದುಬಿಡ್ತಾನೆ ಶತಧನ್ವ. ಸತ್ಯಭಾಮ ನಿರ್ದುಃಖಳಾದರೂ ಕೂಡ ಅತ್ತವರಂತೆ ನಟನೆ ಮಾಡ್ತಾ ಇದ್ದಾಳೆ. ಒಂದು ಎಣ್ಣಿನ ಪಾತ್ರೆಯೊಳ ಎಣ್ಣೆಯ ಪಾತ್ರೆಯೊಳಗೆ ಆ ದೇಹವನ್ನು ಇಟ್ಟು ಕೃಷ್ಣ ಪರಮಾತ್ಮನಿಗೆ ಈ ಸುದ್ದಿಯನ್ನು ತಿಳಿಸ್ತಾಳೆ. ಕೃಷ್ಣ ಪರಮಾತ್ಮ ನಿರ್ದುಃಖನಾದರೂ ಹೆಂಡತಿಯ ಜೊತೆಗೆ ತಾನೂ ವಿಲಾಪ ಮಾಡಿದಂತೆ ತೋರಿಸಿದ್ದಾನೆ, ನಟನೆ ಮಾಡಿದ್ದಾನೆ. ಬಹಳ ಕಷ್ಟ ಅದು. ನೀವು ಅಳ್ರಿ ನೋಡೋಣ, ಅಳು ಬರದೇ ಇದ್ದಾಗ ಯಾವಾಗಲೂ ಭಾರೀ ನಗು ಬಂದಿದೆ ನಿಮಗೆ. ಒಳ್ಳೆ ಜೋಕ್ ಹೇಳಿದ್ದಾರೆ ಯಾರೋ, ಒಳ್ಳೆ ನಗು ಬಂದಿದೆ, ಏನೇನೇನೇನೂ ಅಳು ಬಂದಿಲ್ಲ. ಆದರೆ ಅಳು ಅಂತ ಯಾರು ಹೇಳಿದರೆ ಸಾಧ್ಯನೇ ಹೇಳಿ ನಿಮಗೆ ಅಳ್ಳಿಕ್ಕೆ. ಏನು ವಿಕ್ಸ್ ಹಚ್ಕೊಂಡ್ರೂ ಕೂಡ ಅದು ಕಣ್ಣಿನೊಳಗೆ ನೀರು ಬರ್ತಿರ್ತದೆ, ಬಾಯಿ ನಗುತ್ತಿರ್ತದೆ, ಏನು ಉಪಯೋಗ ಬೀಳೋದಿಲ್ಲ. ನಿತ್ಯಾನಂದ ಪೂರ್ಣನಾದ ವ್ಯಕ್ತಿ ಯಾರು ಜೋಕ್ ಹೇಳಿ ನಗಿಸ್ಬೇಕಾಗಿಲ್ಲ ಅವನಿಗೆ. ಆನಂದೋದ್ರೇಕ ಯಾವಾಗಲೂ ಇದೆ. ಇಡೀ ಜಗತ್ತಿನ ಸೃಷ್ಟಿಯನ್ನ ಮಾಡೋದೇ ದೇವರ ಆನಂದೋದ್ರೇಕದಿಂದ. ಶಾಸ್ತ್ರದೊಳಗೆ ಹೇಳ್ತಾರೆ, ಒಬ್ಬ ಮನುಷ್ಯ ಬಹಳ ಆನಂದ ಆದರೆ ಏನು ಮಾಡ್ತಾನೆ? ಕುಣಿತಾನೆ. ಬಹಳ ಆನಂದ ಆದರೆ ಒಬ್ಬ ವ್ಯಕ್ತಿ ಕುಣಿತಾನಲ್ಲ, ಆ ಕುಣಿತ ಹೇಗೆ ಆನಂದದ ಕೆಲಸ ಅದು. ಆನಂದಕ್ಕಾಗಿ ಕುಣಿಯುವುದಲ್ಲ, ಆನಂದ ಆದದ್ದಕ್ಕೆ ಕುಣಿಯೋದು. ಆನಂದಕ್ಕಾಗಿ ಕುಣಿಯೋದೊಂದು ಬೇರೆ, ಅದಲ್ಲ. ಆನಂದ ಬಹಳ ಆಗಿ ತಡೆಯಲಿಕ್ಕಾಗದೆ ನಾನೇನು ಮಾಡ್ತೇನೆ ಅಂತ ಗೊತ್ತಾಗದೆ ಕುಣಿಯೋದುಂಟಲ್ಲ, ಆ ತರಹದ್ದು ಜಗತ್ತಿನೊಳಗಿದೆ. ದೇವರು ಗೊತ್ತಾಗಿ ಕುಣಿತಾನಷ್ಟೇ, ಅದಿರಲಿ. ಆ ಆನಂದ ಬಹಳ ಆಗಿ ಕುಣಿಯುವುದು ಹೇಗೆ ಜಗತ್ತಿನೊಳಗೆ ಕಂಡಿದೆ, ಹಾಗೆ ದೇವರು ಮಾಡುವ ಸೃಷ್ಟಿ ಇದು ಆನಂದೋದ್ರೇಕದಿಂದ ಮಾಡುವ ಸೃಷ್ಟಿ. ಅಂದ್ರೆ ವಿಚಾರ ಮಾಡಿ, ಒಬ್ಬ ವ್ಯಕ್ತಿ ಕುಣಿತಾನೆ ಅಂದ್ರೆ ಅವನಿಗೆ ಎಷ್ಟು ಆನಂದ ಆಗಿದೆ ಅಂತ ನೀವು ಊಹಾ ಮಾಡ್ತೀರಿ. ಬರೇ ಕುಣಿಯೋದಲ್ಲ ದೇವರು, ಇಷ್ಟು ದೊಡ್ಡ ಜಗತ್ತಿನ ಸೃಷ್ಟಿ ಮಾಡ್ತಾನೆ, ಸಂಹಾರ ಮಾಡ್ತಾನೆ, ವಿಹಾರ ಮಾಡ್ತಾನೆ. ಇಷ್ಟೆಲ್ಲ ಮಾಡಬೇಕಾದ್ರೆ ಅವನಿಗೆ ಎಷ್ಟು ಆನಂದ ಉದ್ರೇಕ ಆಗಿರ್ಲಿಕ್ಕಿಲ್ಲ. ಸುಮ್ಮನೆ ಕೂಡ್ಲಿಕ್ಕಾಗದೆ ಮಾಡಿದ್ದಿದು ಆನಂದೋದ್ರೇಕ ಆಗಿ. ನಾವು ಕುಣದ ಹಾಗೆ ಚಪ್ಪಾಳಿ ತಟ್ಟಿದ ಹಾಗೆ ದೇವರ ಆನಂದ ಬಹಳ ಆದದ್ದಕ್ಕೆ ಈ ಜಗತ್ತನ್ನು ಸೃಷ್ಟಿ ಮಾಡಿ ಚಪ್ಪಾಳಿ ತಟ್ತಾ ಇದ್ದಾನೆ. ಇಂತಹ ಆನಂದೋದ್ರೇಕ ಅವನದು. ಅಷ್ಟು ಆನಂದ ಒಳಗೆ ಉಕ್ತಾ ಇರುವಾಗ ಅಳು ಅಂದ್ರೆ ಹೆಂಗೆ ಅಳಬೇಕ್ರಿ?
ಅದು ಒಂದು ಮಹಾಮಹಿಮಾನೇ ಅಲ್ಲ. ಏನೇನೂ ಒಳಗೆ ದುಃಖ ಇಲ್ಲದೆ ಇದ್ದರೂ ಕೂಡ ಎಲ್ಲರಿಗೂ ಚೆನ್ನಾಗಿ ಅಳತಾ ಇದ್ದಾನೆ ಅಂತ ಅನಿಸ್ಬೇಕು. ಹಾಗೆ ಅತ್ತಿದ್ದಾನೆ. ಅವನತ್ರ ಯಾಮ್ಯಾಂ ಪರೇಶ ಉರುಧೈವ ಕರೋತಿ ಲೀಲಾಂ ತಾಂ ತಾಂ ಕರೋತ್ಯನು ತಥೈವ ರಮಾಪಿ ದೇವಿ. ಇವಳು ಅತ್ತಿದ್ದಾಳೆ, ಇಬ್ಬರೂ ನಿರ್ದುಃಖರೇ. ಅನುಸೃತ್ಯ ನೃಲೋಕತಾಂ, ಮನುಷ್ಯರನ್ನ ಅನುಸರಣ ಮಾಡಿ ಅಹೋನಃ ಪರಮಂ ಕಷ್ಟಂ ಇತ್ಯಸ್ರಾಕ್ಷೌ ವಿಲೇಪತು, ಕಣ್ಣೀರನ್ನು ಸುರಿಸ್ತಾ ಅತ್ತಂತೆ ನಟನೆ ಮಾಡಿದ್ದಾರೆ. ಆದರೆ ನೋಡ್ರಿ, ಬರೇ ನಟನೆ ಮಾಡಿದ ಹೊರತು ಆಗಿಂತಾಗಿ ಊರಿಗೆ ಹೊರಡಬೇಕು, ಹೊರಡಲಿಲ್ಲ. ಒಂದು ಸ್ವಲ್ಪ ಕೆಲಸದ ನಿಂದ್ರು ಉಂದ ಸತ್ಯಭಾಮಾದೇವಿಗೆ. ಅಷ್ಟರೊಳಗೆ ಸುದ್ದಿ ಬಂತು, ದ್ರೌಪದಿಯ ವಿವಾಹ, ಇವರು ಸ್ವಯಂವರಕ್ಕೆ ಹೋಗಿದ್ದಾರೆ ಪಾಂಡವರು ಅಂತ. ಅಲ್ಲಿ ಹೋದ ಕೃಷ್ಣ ಪರಮಾತ್ಮ ಮಧ್ಯದಲ್ಲಿ ಹೋಗಿ ಅವರನ್ನು ಭೇಟಿಯಾಗಿ ಅವ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ಅವರು ಸ್ವಯಂವರದಲ್ಲಿ ಗೆದ್ದಿದ್ದಾರೆ, ಪಾಂಡವರಿಗೆ ದ್ರೌಪದಿಯ ಜೊತೆಗೆ ವಿವಾಹ ಅನ್ನುವುದು ನಿಶ್ಚಿತವಾಗಿತ್ತು, ಅವರೆಲ್ಲರಿಗೆ ಆಶೀರ್ವಾದವನ್ನು ಮಾಡಿ ಅವರ ಪೌರುಷಕ್ಕೆ ವಿಶೇಷವಾಗಿರತಕ್ಕಂತಹ ಅನುಗ್ರಹವನ್ನು ಮಾಡಿ ಕೃಷ್ಣ ಪರಮಾತ್ಮ ಆಮೇಲೆ ಈ ಕಡೆಗೆ ಬರ್ತಾ ಇದ್ದಾನೆ. ಶತಧನ್ವನನ್ನು ಕೊಲ್ಲೋದಕ್ಕೋಸ್ಕರವಾಗಿ ದ್ವಾರಪಟ್ ದ್ವಾರಕಾ ಪಟ್ಟಣಕ್ಕೆ ಕೃಷ್ಣ ಪರಮಾತ್ಮ ಬಂದ. ಕೃಷ್ಣ ಪರಮಾತ್ಮ ಶತಧನ್ವನ ಸಂಹಾರಕ್ಕೆ ಹೊರಟಿದ್ದಾನೆ ಅಂತ ಸುದ್ದಿ ಗೊತ್ತಾದ ತಕ್ಷಣ ಅಕ್ರೂರ ಕೃತವರ್ಮರಿಗೆ ಸಹಾಯ ಕೇಳೋದಕ್ಕೆ ಬಂದ ಶತಧನ್ವ. ನೀವು ಹೇಳಿದ್ರಿ ಸತ್ರಾಜಿತನನ್ನು ಕೊಲ್ಲು ಅಂತ, ಕೊಂದೆ, ಮಣಿ ತಗೊಂಬ ಅಂದ್ರಿ ತಂದೆ, ಈಗ ನನ್ನನ್ನೇ ಕೊಲ್ಲಬೇಕು ಅಂತ ಕೃಷ್ಣ ಪರಮಾತ್ಮ ಬರ್ತಾನೆ, ಏನು ಮಾಡ್ತೀರಿ? ಆಗ ಅವರಂದರು, ಅಷ್ಟೊತ್ತಿಗೆ ಅವರಿಗೆ ಒಳ್ಳೆ ಬುದ್ಧಿ ಬಂದ್ಬಿಟ್ಟಿತ್ತು. ಎಲ್ಲಿ ಕೃಷ್ಣ ಪರಮಾತ್ಮ, ನಾವೆಲ್ಲಿ, ಅವನು ಸರ್ವ ಸರ್ವೋತ್ತಮ ಸರ್ವರಕ್ಷಕ ಜಗನ್ನಿಯಾಮಕ, ಅವನ ಜೊತೆಗೆ ವಿರೋಧ ಮಾಡಲಿಕ್ಕೆ ನಾವ್ಯಾರು ತಯಾರಿಲ್ಲ, ನಾವ್ಯಾರೂ ಹತ್ರ ಬರೋದಿಲ್ಲ, ನೀನು ಹೋಗು ಅಂತ ಹೇಳಿದ. ಅವನು ಕುದುರೆಯ ಮೇಲೆ ಕುಳಿತು ಓಡ್ತಾ ಇದ್ದಾನೆ. ಓಡ್ತಾ ಇದ್ದರೆ ಕೃಷ್ಣ ಪರಮಾತ್ಮ ಬೆನ್ನತ್ತಿ ಹೋದ, ಕುದುರೆ ಸತ್ತು ಬಿತ್ತು. ಕೊನೆಗೆ ಕೃಷ್ಣ ಪರಮಾತ್ಮನು ಅವನ ಜೊತೆಗೆ ಕಾಲಿನಿಂದಲೇ ಬೆನ್ನತ್ತಿದ್ದಾನೆ. ಇಬ್ಬರೂ ಓಡ್ತಾ ಇದ್ದಾರೆ. ಹೆಡದ ಸಂಹಾರ ಮಾಡಿಯೇ ಬಿಟ್ಟ ಕೃಷ್ಣ ಪರಮಾತ್ಮ. ಸಂಹಾರ ಮಾಡಿ ಅವನ ಬಟ್ಟೆ ಎಲ್ಲ ಚೆಕ್ ಮಾಡಿದ್ದಾನೆ, ಎಲ್ಲಿದೆ ಮಣಿ ಅಂತ. ಮಣಿಯೇ ಇರಲಿಲ್ಲ ಒಳಗೆ. ಬಲರಾಮದೇವರಂದರು, ಮೊದಲಿಗೆ ನೋಡಿ ಮಣಿ ಇದೆಯೋ ಇಲ್ಲೋ ಅಂತ ಖಾತ್ರಿ ಮಾಡಿ, ಇವನೇ ಮಣಿ ಅಪಹಾರ ಮಾಡಿದ್ದಾನೆ ಅಂತ ಆದಮೇಲೆ ಕೊಲ್ಲಬೇಕೋ, ಕೊಂದ ಮೇಲೆ ಹುಡುಕಬೇಕೋ? ಎಂಥ ಕೆಲಸ ಮಾಡಿದೆ ನೀನು? ನಾನು ನಿನ್ನ ಹತ್ರನೇ ಇರೋದಿಲ್ಲ, ನೀನು ಹೀಗೆ ಮಾಡ್ತಿದ್ದೆ. ವಿಚಾರ ಮಾ ಎಷ್ಟು ಬಲರಾಮದೇವರಿಗೆ ಕೃಷ್ಣನ ಮೇಲೆ ಪ್ರೀತಿ, ಅಷ್ಟು ಜೊತೆ ಜೊತೆಗೆ ಇದ್ದವರು ಪರಮಭಕ್ತರು ನಿಜವಾಗಿ ಮೂಲ ರೂಪದೊಳಗೆ ಲಕ್ಷ್ಮಣಾವತಾರದೊಳಗಂತೂ ಅಷ್ಟು ಅನವರ್ತನೆ ಮಾಡಿದವರು. ಆದರೆ ಆ ಸೇವೆ ಬಹಳ ಅಧಿಕವಾಗಿತ್ತು ಅನ್ನೋದಕ್ಕಾಗೇನೆ ಈಗ ಅಣ್ಣನಾಗಿ ಹುಟ್ಟಿದ್ದಾರೆ. ಈ ಕಾರಣಕ್ಕೆ ಐದು ವರ್ಷ ಕೃಷ್ಣನಿಗೆ ಮುಖ ತೋರಿಸದೆ ಮಿಥಿಲಾಪಟ್ಟಣಕ್ಕೆ ಹೋಗಿಬಿಟ್ಟಿದ್ದಾರೆ. ನಿನ್ನ ಹತ್ರನೇ ಇರೋದಿಲ್ಲ ಹೋಗು ಅಂತೇಳಿ ಮಿಥಿಲಾಪಟ್ಟಣಕ್ಕೆ ಹೋದರು. ಇದೇ ಒಂದು ಅವಕಾಶ, ಕೃಷ್ಣ ಬಲರಾಮರಿಗೆ ಜಗಳ ಆಗಿದೆ ಅಂತ ಹೇಳಿ ಆ ಹೊತ್ತಿಗೇನೆ ಅಲ್ಲಿ ಹೋಗಿ ಅವನು ಯಾರವನು ದುರ್ಯೋಧನ ಗದಾಯುದ್ಧವನ್ನು ಕಲಿಯೋದಕ್ಕೋಸ್ಕರವಾಗಿ ಹೋಗ್ತಾನೆ. ಭೀಮಸೇನ ದೇವರು ಅದೇ ಸಂದರ್ಭದಲ್ಲಿ ಗದಾಯುದ್ಧವನ್ನು ಕಲೀಲಿಕ್ಕೆ ಹೋಗ್ತಾರೆ. ಎಲ್ಲ ಬಿಟ್ಟು ಭೀಮಸೇನ ದೇವರು ಬಲರಾಮ ದೇವರ ಹತ್ರ ಯಾಕೆ ಹೋದರು? ಕೃಷ್ಣನ ಹತ್ರ ಬರ್ಬೋದಾಗಿತ್ತಲ್ಲ, ಮೊದಲನೇದವರು ಕಲಿಯೋದೇ ಬೇಕಾಗಿದ್ದಿಲ್ಲ, ಕಲಿಯೋದಾದರೂ ಕೃಷ್ಣನ ಹತ್ರ ಕಲಿಯಬಹುದಾಗಿತ್ತು. ಅದಕ್ಕೆ ಈ ಬಾಕಿ ಪಾಠದಾಗಿ ಪುಸ್ತಕ ಹಿಡ್ಕೊಂಡು ಕಲಿಯೋದಲ್ಲದು.
ಗದಾಯುದ್ಧವನ್ನು ಪುಸ್ತಕ ಇಟ್ಟುಕೊಂಡು ಗದಾಶಾಸ್ತ್ರ ಅಂತ ಹೇಳಿ ಅದನ್ನು ಓದಿ ಬಾಯ್ಪಾಠ ಮಾಡಿ ಯಾರೇ ಬಂದರು ಅಂದ್ರೆ ಪಟಪಟ ಅಂತ ಶ್ಲೋಕ ಅಂದ್ರೆ ಸಾಯ್ತಾರೇನು? ಗದಾಯುದ್ಧವನ್ನು ಆಡಬೇಕಾಗ್ತದೆ, ಗುರುಗಳ ಜೊತೆಗೇನೆ ಯುದ್ಧ ಆಡಿ ಕಲಿಬೇಕು ಅದನ್ನು. ಕೃಷ್ಣನ ಎದುರಿಗೆ ನಾನು ಗದಾ ಎತ್ತೋದೇ ಬೇಡ ಅಂತ ಭೀಮಸೇನ ದೇವರ ಅಷ್ಟು ಶುದ್ಧ ಭಾಗವತ ಧರ್ಮ ಅವರು. ಅದಕ್ಕೆ ಬಲರಾಮ ದೇವರ ಸಣ್ಣವರು, ಅವ್ರ ಮೇಲೆ ಗದಾ ಎತ್ತೇಬೇಕಲ್ಲ ಮತ್ತೆ. ಆ ಶೇಷದೇವರು ಏನಾದರೂ ಮಾಡಿದರೆ ಹೆದರಿಸೋವನು ನಾನೇ, ಆದ್ದರಿಂದ ನಾನು ಹೆದರಿಸಲಿಕ್ಕೆ ಯೋಗ್ಯ ಇರ್ತದೆ ಅಂತ ಹೋದರು. ಅದರೊಳಗೂ ಎಷ್ಟು ಸೂಕ್ಷ್ಮ, ಅವರಲ್ಲಿ ಪರಮಾತ್ಮನ ಶುಕ್ಲಕೇಶಾವೇಶ ಇದೆ, ದೇವರ ಆವೇಶ ಇದೆ ಬಲರಾಮ ದೇವರೊಳಗೆ. ಒಮ್ಮೊಮ್ಮೆ ಆ ಶುಕ್ಲಕೇಶಾವೇಶ ಅಭಿವ್ಯಕ್ತವಾದರೆ ಭೀಮಸೇನ ದೇವರ ಗದಾ ಕೆಳಗೆ ಹಿಡ್ಕೊಂಡು ಸುಮ್ಮನೆ ನಿಂದಿರ್ತಿದ್ರು. ಬಲರಾಮ ದೇವರೊಳಗೆ ದೇವರ ಆವೇಶ ಆದರೆ ಗದಾ ಎತ್ತಿರಲಿಲ್ಲ, ಶುಕ್ಲಕೇಶಾವೇಶ ಹೋಯಿತು, ಬೆನ್ನ ಮೇಲೆ ಹಾಕ್ತಿದ್ರು ಒಂದು ಢಪ್ ಅಂತ. ಹೀಗೆ ಭೀಮಸೇನ ದೇವರು ಯುದ್ಧವನ್ನು ಕಲಿತರು ಅಂತನ್ನುವ ಮಾತು ಬರ್ತದೆ. ಅದು ಇದೇ ಸಂದರ್ಭದೊಳಗೆ. ಈ ರೀತಿಯಾಗಿ ಕೃಷ್ಣ ಪರಮಾತ್ಮನ ಹತ್ತಿರ ಗದಾಯುದ್ಧವನ್ನು ಕಲಿಯದೆ ಭೀಮಸೇನ ದೇವರು ಅಲ್ಲಿ ಕಲಿಯುವುದಕ್ಕೆ ಕಾರಣವನ್ನು ಶ್ರೀಮದಾಚಾರ್ಯರು ತಿಳಿಸ್ತಾರೆ. ಈ ಕಡೆಗೆ ಕೃಷ್ಣ ಪರಮಾತ್ಮ ಅದನ್ನು ನೋಡಿದ, ಮಣಿ ಸಿಗಲಿಲ್ಲ. ಆಗ ತಿರುಗಿ ಕೃಷ್ಣ ಪರಮಾತ್ಮ ದ್ವಾರಕೆಗೆ ಬರ್ತಾ ಇದ್ದಾನೆ. ಬಂದು ಇನ್ನೂ ಸತ್ರಾಜಿತನ ಶವಸಂಸ್ಕಾರ ಆಗಿರಲಿಲ್ಲ, ಸಂಸ್ಕಾರಗಳನ್ನೆಲ್ಲ ಮಾಡಿಸಿ ಮಾಡಬೇಕಾದ ಕರ್ಮಗಳನ್ನೆಲ್ಲ ಮಾಡಿಸ್ತಾನೆ. ಆಗ ಊರಲ್ಲಿ ನಾನಾ ವಿಧವಾದಂತಹ ದುರ್ಭಿಕ್ಷೆ, ಅನಿಷ್ಟಗಳು, ಅನೇಕ ಕಷ್ಟಗಳು ಅಲ್ಲಲ್ಲಲ್ಲಿ ಕೇಳಿ ಬರ್ತಾ ಇವೆ. ಯಾಕೆ ಹೀಗಾಗ್ತದೆ ಅಂತ ಕೃಷ್ಣ ಪರಮಾತ್ಮ ವೃದ್ಧರಿಗೆ ಕೇಳ್ತಾನೆ. ವೃದ್ಧರಂತಾರೆ, ಈ ಅಕ್ರೂರನ ಗುಣ ಬಹಳ ಒಳ್ಳೆಯದಿತ್ತು, ಆ ಅಕ್ರೂರನಲ್ಲಿ ವಿಶೇಷವಾಗಿರತಕ್ಕಂತಹ ಒಂದು ಗುಣ ಇದೆ, ಅವನು ಇರೋವರೆಗೆ ಈ ವಿಧವಾಗಿರತಕ್ಕಂತಹ ಎಲ್ಲ ಸುಭಿಕ್ಷೆ ಎಲ್ಲ ಆಗ್ತಿತ್ತು, ಅವನು ಆ ಮಣಿಯನ್ನು ತೆಗೆದುಕೊಂಡು ಹೋದದ್ದಕ್ಕೆ ಹೀಗಾಗಿದೆ ಎಂದಾಗ ಅವನನ್ನು ಕೊಟ್ಟರು ಕರೆಸಿ ಪುನಃ ಹೇಳಿ ಕಳಿಸ್ತಾನೆ. ಅವನನ್ನು ಕರೆಸಿ ಅವನಿಗೆ ಸಮಾಧಾನ ಮಾಡಿ ಅವನ ಕೈಯಲ್ಲಿರತಕ್ಕಂತಹ ಮಣಿಯನ್ನು ಕೂಡ ಅದನ್ನು ಪರಮಾತ್ಮ ತೆಗೆದುಕೊಂಡಿದ್ದಾನೆ. ಅವನಿಗೂ ಅದೇ ಮಾತನ್ನು ಹೇಳಿದ್ದಾನೆ, ಈ ಮಣಿ ನಿನ್ನ ಹತ್ರವೇ ಇರಲಿ, ಯಾಕೆಂದರೆ ಈ ಮಣಿ ಯಾರಿಗೆ ಹೋಗಬೇಕು ಅಂತ ಶುರುವಾಯಿತು. ಜಾಂಬವತಿ ನನ್ನ ತಂದೆ ನಿನಗೆ ಕೊಟ್ಟಿದ್ದಾನೆ ಮದುವೆ ಕಾಲದಲ್ಲಿ ಅಂತ ಜಾಂಬವತಿ ಹೇಳ್ತಾಳೆ. ನನ್ನ ತಂದೆಯೂ ಮದುವೆ ಕಾಲಕ್ಕೆ ಇದನ್ನೇ ಕೊಟ್ಟಿದ್ದಾನಲ್ಲ ವರದಕ್ಷಿಣೆಯಾಗಿ ಅಂತ ಅವಳು ಹೇಳ್ತಾ ಇದ್ದಾಳೆ ಸತ್ಯಭಾಮ. ಲೋಕದೃಷ್ಟಿಯಿಂದ ಕಲಹ ಮಾಡಿದಂತೆ ತೋರಿಸಿದಾಗ ಇಬ್ಬರಿಗೂ ಬೇಡ ಅಂತ ಹೇಳಿ ಅದನ್ನು ಪುನಃ ಅಕ್ರೂರನ ಕೈಯಲ್ಲೇನೆ ಪೂಜೆ ಮಾಡುವುದಕ್ಕೋಸ್ಕರ ಕೃಷ್ಣ ಪರಮಾತ್ಮ ಕೊಟ್ಟಿದ್ದಾನೆ. ಈ ಕಥೆಯನ್ನು ಯಾರು ಶ್ರವಣ ಮಾಡ್ತಾರೋ, ಆಖ್ಯಾನಂ ಪಠತಿ ಶೃಣೋತಿ ಅನುಸ್ಮರೇದ್ವ ದುಷ್ಕೀರ್ತಿಂ ಚರಿತಮಪೋಹ್ಯ ಯಾತಿ ಶಾಂತಿಂ. ಎಲ್ಲ ವಿಧವಾದ ದುಷ್ಕೀರ್ತಿಗಳನ್ನು ಅಪಕೀರ್ತಿಗಳನ್ನು ಕಳೆದುಕೊಂಡು ಶ್ರೇಷ್ಠ ವಿಧವಾದಂತಹ ಕೀರ್ತಿಯನ್ನು ಶಾಂತಿಯನ್ನು ಹೊಂದುತ್ತಾನೆ. ಅಂತಹ ಈ ಸತ್ಯಭಾಮ ಜಾಂಬವತಿಯರ ವಿವಾಹದ ಕಥಾಭಾಗವನ್ನು ಕೇಳಬೇಕು ಎಂಬುದಾಗಿ ಫಲಶ್ರುತಿಯನ್ನು ಹೇಳ್ತಾರೆ. ಈ ಸಂದರ್ಭದೊಳಗೆ ಮಧ್ಯದಲ್ಲಿ ಅದು ಇಲ್ಲಿ ವಿಷ ಸುದೀರ್ಘವಾಗಿ ವರ್ಣನೆ ಬರೋದಿಲ್ಲ. ಹರಿವಂಶದಲ್ಲಿ ಬಂದದ್ದನ್ನು ಶ್ರೀಮದಾಚಾರ್ಯರು ತೆಗೆದುಕೊಂಡು ತಾತ್ಪರ್ಯ ನಿರ್ಣಯದಲ್ಲಿ ಸೇರಿಸ್ತಾರೆ. ಜರಾಸಂಧನ ಶಿಷ್ಯರು ಸ ಬ್ರಹ್ಮದತ್ತನ ಮಕ್ಕಳು ಸಾಲ್ವರಾಜ ಅಂತ ಕೇಳಿದ್ರಲ್ಲ, ಬಲಿಯಲ್ಲಿ ಪ್ರವೇಶ ಮಾಡಿದ ಬಲಿ ಎಂಬ ದುಷ್ಟ ಒಬ್ಬ ಅಸುರ ಸಾಲ್ವನಾಗಿ ಅವತಾರ ಮಾಡಿದ್ದ ಜರಾಸಂಧನ ಬಲಗೈ. ಆ ಸಾಲ್ವರಾಜ ಮಹಾದುಷ್ಟ ಅವನು. ಆ ಸಾಲ್ವರಾಜನ ತಮ್ಮಂದಿರು ಬೇರೆ ಹೆಂಡತಿಯಲ್ಲಿ ಹುಟ್ಟಿದವರು, ಆದರೆ ಬ್ರಹ್ಮದತ್ತನೆಂಬ ಒಬ್ಬನ ಮಕ್ಕಳೇ ಅವರು ಮೂರು ಜನ, ಸಾಲ್ವ, ಹಂಸ, ಡಿಭಿಕ. ಆ ಹಂಸ ಅಂದರೆ ಅವನೇ ಮಧು, ಡಿಭಿಕ ಅಂದರೆ ಕೈಟಭ, ಮಧು ಕೈಟಭರು ಅಂತ ಏನು ಮುಖ್ಯ ಪರಮಾತ್ಮನಿಂದ ಸತ್ತಂತಹ ಇಬ್ಬರು ಅಸುರರಿದ್ದಾರೋ ಅವರೇ ಹಂಸ ಡಿಭಿಕರಾಗಿ ಅವತಾರ ಮಾಡಿರ್ತಾರೆ, ಮಹಾದುಷ್ಟರು. ಅವರು ರಾಜಸೂಯ ಯಾಗ ಮಾಡಬೇಕು ಅಂತ ಹೊರಡ್ತಾರೆ. ನೋಡಿದರೆ ರಾಜಸೂಯ ಯಾಗ ಇದು ವಿಷ್ಣು ಪ್ರೀತ್ಯರ್ಥವಾಗಿ ಮಾಡುವ ಯಾಗ ಅದು. ಇವರು ಮಹಾವಿಷ್ಣು ದ್ರೋಹಿಗಳು, ಆದರೂ ಕೇವಲ ಕೀರ್ತಿ ಕಾಮುಕರಾಗಿ ಆ ಯಾಗವನ್ನು ಮಾಡಬೇಕು ಅಂತ ಹೊರಟಿರ್ತಾರೆ. ಎಲ್ಲರನ್ನೂ ಸೋಲಿಸಬೇಕು ಅಂತ ನೋಡಿದರೆ ಜರಾಸಂಧ ಇವರ ಗುರು ಅವನು, ಅವನನ್ನು ಸೋಲಿಸಲಿಕ್ಕೆ ಇವರಿಗೆ ಆಗ್ತಿರಲಿಲ್ಲ. ಆದರೆ ಜರಾಸಂಧ ಈ ಯಾಗವನ್ನು ತಾನು ಮಾಡಲಿಕ್ಕಂತೂ ಹೋಗ್ತಿರಲಿಲ್ಲ ಅವನು, ಯಾಕೆಂದರೆ ಇದು ವಿಷ್ಣು ಪ್ರೀತ್ಯರ್ಥ ಯಾಗ, ನಾನು ಮಾಡೋದಿಲ್ಲ ಅಂತ. ಇನ್ನಿವರು ಮಾಡ್ಕೊಳ್ತಾರೆ, ನಮ್ಮ ಹುಡುಗರು ಏನೋ ಕೀರ್ತಿಯ ಅಪೇಕ್ಷೆಯಿಂದ ಮಾಡಿದರೆ ಮಾಡ್ಕೊಳ್ಳಿ ಅಂತ ಅವನು ಉದಾಸೀನ ಬಿಟ್ಟಿದ್ದ. ಇನ್ನುಳಿದ ರಾಜರನ್ನೆಲ್ಲ ಸೋಲಿಸಬೇಕು. ಮೊದಲಿಗೆ ಕೃಷ್ಣನಿಗೇನೆ ಒಬ್ಬ ದೂತನನ್ನು ಕೊಟ್ಟು ಕಳಿಸ್ತಾರೆ, ಬ್ರಾಹ್ಮಣನನ್ನು. ಕೃಷ್ಣ ತಂದು ಕಪ್ಪು ಕಾಣಿಕೆಗಳನ್ನು ಬೇಕಾದಷ್ಟು ಸಮುದ್ರದ ಮಧ್ಯದೊಳಗೆ ಇದ್ದಾನೆ, ಬೇಕಾದಷ್ಟು ರತ್ನಗಳು ಸಿಗ್ತವೆ ಅವನಿಗೆ, ಎಲ್ಲ ರತ್ನಗಳನ್ನು ತಂದು ನನಗೆ ಸಮರ್ಪಣೆ ಮಾಡಬೇಕು ಅಂತ ಆ ಬ್ರಾಹ್ಮಣ ಈ ಮಾತು ಹೇಳಲಿಕ್ಕೆ ನಡಗ್ತಾನೆ. ದೊಡ್ಡ ಅಪರಾಧ ಮಾಡ್ತಾ ಇದ್ದೇನೆ ನಾನು, ಆದರೆ ನಿನಗೆ ತಿಳಿಸದೆ ನಿನ್ಯಾರಿಗೆ ತಿಳಿಸಬೇಕು? ನಿನ್ನಿಂದಲೇ ಆ ದುರ್ಜನರ ಸಂಹಾರ ಆಗಬೇಕಾದ್ದರಿಂದ ನಿನ್ನ ಹತ್ರ ನಿವೇದನೆ ಮಾಡಿಕೊಳ್ತೇವೆ. ಹೀಗೆ ನೀನೇನೋ ಅವರಿಗೆ ಕಪ್ಪು ಕಾಣಿಕೆಗಳನ್ನು ಒಯ್ದು ಕೊಡಬೇಕಂತೆ, ಅವರ ರಾಜಸೂಯ ಯಾಗ ಮಾಡ್ತಾರಂತೆ ಅಂತ. ಅವಶ್ಯವಾಗಿ ಆಗಲಪ್ಪ, ಅವರಿಗೆ ಯುದ್ಧದ ಸಂದರ್ಭದೊಳಗೇನೆ ಅಲ್ಲೇನೆ ರಣರಂಗದಲ್ಲೇ ಕೊಡ್ತೇನೆ ಅಂತ ಹೇಳು ಅಂತ ಕೃಷ್ಣ ಪರಮಾತ್ಮ ಅವರಿಗೆ ವಾರ್ತೆಯನ್ನು ತಿರುಗಿ ಹೇಳಿಕೊಟ್ಟು ಕಳಿಸಿದ್ದಾನೆ. ಕಂಸಡಿಭಿಕರ ಜೊತೆಗೆ ಭಾರೀ ಘನಘೋರವಾದ ಯುದ್ಧವಾಗಿದೆ. ಹತ್ತು ಅಕ್ಷೋಹಿಣಿ ಸೈನ್ಯವನ್ನು ಹಂಸಡಿಭಿಕರು ತಂದಿದ್ದಾರೆ. ಇನ್ನೊಬ್ಬ ಆರು ಅಕ್ಷೋಹಿಣಿ ಸೈನ್ಯವನ್ನು ತಂದಿದ್ದಾನೆ. ಈ ಹಿಡಿಂಬಾಸುರ ಇವನು ಒಂದು ಅಕ್ಷೋಹಿಣಿ ಸೈನ್ಯ, ವಿಚಕ್ರ ಅನ್ನುವ ಇನ್ನೊಬ್ಬ ಅಸುರ. ಇವರೆಲ್ಲರೂ ಅವಧ್ಯರಾಗಿದ್ದಾರೆ ರುದ್ರದೇವರ ವರದಿಂದ. ಇಂತಹ ಭಾರಿ ಭಾರಿ ಅಸುರರು ಹದಿನೇಳು ಅಕ್ಷೋಹಿಣಿ ಸೈನ್ಯವನ್ನು ತೆಗೆದುಕೊಂಡು ಬರ್ತಾರೆ. ಒಬ್ಬರನ್ನೂ ಉಳಿಸೋದಿಲ್ಲ ದೇವರು, ಅವರೆಲ್ಲರನ್ನೂ ಸಂಹಾರ ಮಾಡ್ತಾನೆ. ಕೊನೆಗೂ ಹಂಸನನ್ನ ಇನ್ನೇನು ಚಕ್ರ ಬಿಟ್ಟು ಸಂಹಾರ ಮಾಡಬೇಕು ಅಂತ ಹೊರಟಾಗ ಯಮುನಾ ನದಿಯಲ್ಲಿ ಹಾರ್ತಾನೆ. ಹಾರಲಿಕ್ಕೆ ಹೊರಟಾಗ ಕೃಷ್ಣ ವೇಗದಿಂದ ಹೋಗಿ ಅವನ ತಲೆಗೆ ಒಂದು ಜೋರಾಗಿ ಕಾಲಿನಿಂದ ಒದೀತಾನೆ. ಒದ್ರೆ ಅವನು ಒಳಗೆ ಬೀಳ್ತಾನೆ. ಒಂದು ಮೀನ ಅವನನ್ನು ದೊಡ್ಡ ತಿಮಿಂಗಿಲ ನುಂಗಿ ಬಿಡ್ತದೆ. ಒಂದು ಮನ್ವಂತರಗಳ ಕಾಲ ಹಾಗೇ ಮೀನಿನ ಹೊಟ್ಟೆಯೊಳಗೆ ದುಃಖವನ್ನು ಅನುಭವಿಸ್ತಾ ಇರ್ತಾನಂತ ಅವನು ಹಂಸ. ಇನ್ನೂ ಇದ್ದಾನೆ ಅವನು, ಎಲ್ಲಿ ಹೋಗಿಲ್ಲ. ಎಲ್ಲರ ಸಮುದ್ರದೊಳಗೆ ಬಹಳ ಯಮುನಾ ನದಿಯೊಳಗೆ ದೊಡ್ಡ ಮೀನ ಎಲ್ಲಾದರೂ ಕಂಡ್ರೆ ಮುಟ್ಲಿಕ್ಕೆ ಹೋಗಬೇಡ್ರಿ, ಮತ್ತೆ ಒಳಗೆ ಹಂಸ ಇರ್ತಾನೆ.
ಹೌದಂತಾರೆ ನೋಡಿ. ಆ ಹಂಸ ಆ ರೀತಿಯಾಗಿ ಒಳಗೆ ಹೋದವನ ಮೇಲೆ ಬರಲೇ ಇಲ್ಲ. ಡಿಭಿಕ ಇವನಿಗೆ ಈ ಸುದ್ದಿ ಗೊತ್ತಾಯಿತು, ಹಂಸ ಹೋಗಿಬಿಟ್ಟಿದ್ದಾನೆ, ಎಲ್ಲ ಸೈನ್ಯ ಸತ್ತೋಯ್ತು, ನಾನೊಬ್ಬ ಉಳಿದು ಏನು ಮಾಡಲಿ ಅಂತ ತಾನೇ ತನ್ನ ನಾಲಿಗೆಯನ್ನು, ಕಿರುನಾಲಿಗೆಯನ್ನು ಕೆತ್ತಿಕೊಂಡು ಸತ್ತೋಗಿಬಿಟ್ಟಿದ್ದಾನೆ ಅವನು ಕೂಡ. ಹೀಗೆ ಹಂಸ ಹಂಸನನ್ನ ಮನ್ವಂತರದವರೆಗೆ ದುಃಖ ಅನುಭವಿಸುವುದಕ್ಕಾಗಿ ಒಂದು ಮೀನು ನುಂಗುವಂತೆ ಮಾಡಿ ಡಿಭಿಕರನ್ನು ಸಂಹಾರ ಮಾಡಿ ಅವನಿಂದಲೇ ಆತ್ಮಹತ್ಯೆ ಮಾಡಿಸಿ ಇಬ್ಬರನ್ನು ಸಂಹಾರ ಮಾಡಿದ್ದಾನೆ ಕೃಷ್ಣ ಪರಮಾತ್ಮ. ಹೀಗೆ ಆ ಮಹಾದುರ್ಜನರಾದ ಹಂಸ ಡಿಭಿಕರ ಸಂವಾದ ಸಂಹಾರ ಮಾಡ್ತಾನೆ. ಆ ಸಂಹಾರ ಮಾಡಲಿಕ್ಕೆ ಇನ್ನೊಂದು ಕಾರಣ ಇರ್ತದೆ. ಬರೇ ಕೃಷ್ಣ ಪರಮಾತ್ಮನಿಗೆ ಕಪ್ಪು ಕಾಣಿಕೆಗಳನ್ನು ಕೊಡು ಅಂತ ಹೇಳಿದ್ದಷ್ಟೇ ಅಲ್ಲ, ಇದೇ ಪೀಠದಲ್ಲಿ ವಿರಾಜಮಾನರಾಗಿರ್ತಕ್ಕಂತಹ ದುರ್ವಾಸರು ಆಗಿನ ಕಾಲಕ್ಕೆ ಅವರು ದುರ್ವಾಸರು ಮೂರು ನೂರು ಜನ ತಮ್ಮ ಶಿಷ್ಯ ಸನ್ಯಾಸಿಗಳನ್ನು, ಬಿಡಿ ಸನ್ಯಾಸಿಗಳನ್ನು ಕರೆದುಕೊಂಡು ಸಂಚಾರ ಮಾಡ್ತಿರ್ತಾರೆ. ಸ್ವತಃ ತಾವು ಪೀಠಾಧಿಪತಿಗಳು ದುರ್ವಾಸರು. ಅವರಿಗೆ ಈ ಹಂಸ ಡಿಭಿಕರಿಬ್ಬರೂ ಹೋಗಿ ಪೀಡೆ ಕೊಟ್ಟಿರ್ತಾರೆ. ಅವರ ಕೌಪಿನ ಕಸುಕೊಂಡು, ಶಾಟಿ ಕಸುಕೊಂಡು, ಪಾತ್ರೆಗಳನ್ನೆಲ್ಲ ಮುರಿದು, ಏನು ಈಗಿನ ಹಾಗೆ ಬಂಗಾರ ಬೆಳ್ಳಿ ಉಪಯೋಗಿಸೋದಲ್ಲ ಏನಲ್ಲ, ಮಣ್ಣಿನ ಪಾತ್ರೆ, ಕಟ್ಟಿಗೆಯ ಪಾತ್ರೆ, ಆದರೆ ಅವುಗಳನ್ನು ಮುರಿದು ಧ್ವಂಸ ಮಾಡಿ, ಮೊದಲನೇ ದಿವಸ ಕೇಳಿದ್ರಲ್ಲ ಹಾಗೆ, ಅವನಿಗೇನು ಅದರಿಂದ ಲಾಭ ಇರಲಿಲ್ಲ. ಏತುಘ್ನಂತಿ ನಿರರ್ಥಕಂ ಪರಹಿತಂ ತೇಕೇನ ಜಾನೀಮಹೇ, ಆ ಪೈಕಿಯವರು ಅದನ್ನು ತಗೊಂಡ್ರೆ ತಮಗೂ ಲಾಭ ಇಲ್ಲ, ಅವರಿಗಂತೂ ಹಾನಿಯಾಗ್ತಿತ್ತು. ಹೀಗೆ ತಮಗೂ ಅವರಿಗೂ ಉಪಯೋಗವಿಲ್ಲದೆ ಇದ್ದಂತಹ ಕೆಲಸವನ್ನು ಮಾಡುವ ಮಹಾ ದುರ್ಜನರಿವರು. ಅಂತಹ ದುರ್ಜನರನ್ನು ಕೃಷ್ಣ ಪರಮಾತ್ಮ ಸಂಹಾರ ಮಾಡಿ ಅವರಿಗೆ ಏನೇನು ಪದಾರ್ಥ ಹೋಗಿತ್ತೋ ಅದನ್ನೆಲ್ಲ ಕೇಳಿ ಪರಮಾತ್ಮ ಆ ಎಲ್ಲ ಮೂರ್ನೂರು ಜನ ಈ ದುರ್ವಾಸರು ಎಲ್ಲರಿಗೂ ಬೇಕಾದಂತಹ ಕೌಪಿನ, ವಸ್ತ್ರ, ಮತ್ತೊಂದು ಪಾತ್ರೆಗಳನ್ನು ಎಲ್ಲವನ್ನೂ ವ್ಯವಸ್ಥೆ ಮಾಡಿಕೊಟ್ಟು ಪರಮಾತ್ಮ ಮುಂದೆ ಬರ್ತಾನೆ ಅಂತ ಹೀಗೆ ಮಧ್ಯದಲ್ಲಿ ಆ ಹರಿವಂಶದ ಕಥೆಯನ್ನು ಇಲ್ಲಿ ಸ್ಮರಣೆಗೆ ತಂದುಕೊಳ್ತಾರೆ. ಇದಾದ ಮೇಲೆ ಕೃಷ್ಣ ಪರಮಾತ್ಮ ಹಾಗೂ ಅರ್ಜುನ ಇಬ್ಬರೂ ಕೂಡ ವಿಹಾರಕ್ಕೆ ಅಂತ ಯಮುನಾ ನದಿ ದಂಡೆಯ ಮೇಲೆ ಹೊರಟಿದ್ದಾರೆ. ಅಲ್ಲಿ ಹೊರಟಿರತಕ್ಕಂತಹ ಸಂದರ್ಭದೊಳಗೆ ಕಾಲಿಂದಿ ಒಬ್ಬ ಸುಂದರಳಾಗಿರತಕ್ಕಂತಹ ಸ್ತ್ರೀ, ಸೂರ್ಯನ ಮಗಳು, ಅವಳು ಭೇಟಿಯಾಗಿದ್ದಾಳೆ. ಪರಮಾತ್ಮನಿಗೋಸ್ಕರವಾಗೇನೇ ತಪಸ್ಸು ಮಾಡ್ತಾ ಇದ್ದಾಳೆ, ಅವನನ್ನೇ ಪತಿಯನ್ನಾಗಿ ಪಡೆಯಬೇಕು ಅಂತ. ಕೃಷ್ಣ ಪರಮಾತ್ಮ ಗೊತ್ತಿದ್ದರೂ ಅರ್ಜುನನಿಗೆ ಹೇಳಿ ಕಳಿಸಿದ್ದಾನೆ, ಸುಮ್ಮನೆ ಯಾರನ್ನೋ ಮದುವೆಯಾದ ಅಂತ ನಾಳೆ ಅಪವಾದ ಬರಬಾರದು ಅಂತ ಅನ್ನೋದಕ್ಕೆ ಅರ್ಜುನನನ್ನು ಮುಂದೆ ಮಾಡಿದ್ದಾನೆ. ಯಾಳು ಯಾರ ಆ ಹುಡುಗಿ ಒಬ್ಬಳೇ ಓಡಾಡ್ತಾ ಇದ್ದಾಳೆ, ಯಾಕೆ ತಪಸ್ಸು ಮಾಡ್ತಾಳೆ, ಕೇಳಿಕೊಂಡು ಬಾ ಅಂತ. ನಾನು ಕೃಷ್ಣನೇ ನನಗೆ ಪತಿಯಾಗಬೇಕು ಅಂತ ನಾನು ತಪಸ್ಸು ಮಾಡ್ತಾ ಇದ್ದೇನೆ ಅಂತ ಹೇಳಿದಾಗ ಕೃಷ್ಣ ಪರಮಾತ್ಮ ಅವಳನ್ನು ಸ್ವೀಕಾರ ಮಾಡಿದ್ದಾನೆ. ನೋಡ್ರಿ, ಅಥೋಪಯೇಮೇ ಕಾಲಿಂದೀಂ ಪುಣ್ಯೇ ನಕ್ಷತ್ರ ಊರ್ಜಿತೆ, ಒಳ್ಳೆ ಮುಹೂರ್ತ ಹುಡುಕಿ ಅವಳ ಜೊತೆಗೆ ಮದುವೆಯಾಗಿದ್ದಾನೆ ಪರಮಾತ್ಮ. ಆಮೇಲೆ ಇನ್ನೊಬ್ಬಳು ಮಿತ್ರವಿಂದ, ಅವಳು ಶ್ರೀಕೃಷ್ಣನ ಸೋದರತ್ತೆಯ ಮಗಳೇ. ಆ ಮಿತ್ರವಿಂದ ದುರ್ಯೋಧನನ ಅನುಚರರಾದ ವಿಂದ ಮತ್ತು ಅನುವಿಂದ ಅಂತನ್ನುವಂತಹ ಅವಂತಿ ಪಟ್ಟಣದ ಇಬ್ಬರು ಅವರ ಅಣ್ಣ ತಮ್ಮಂದಿರು, ಅವರು ವಿರೋಧ ಮಾಡ್ತಾರೆ ಸಾಕಷ್ಟು ಇವಳು ಮಿತ್ರವಿಂದಾಳನ್ನು ಕೊಡೋದಕ್ಕೆ. ಆದರೂ ಕೂಡ ಕೃಷ್ಣ ಪರಮಾತ್ಮ ತನ್ನ ಸಾಮರ್ಥ್ಯದಿಂದ ಅವಳನ್ನು ಕರೆದು ರುಕ್ಮಿಣಿಯನ್ನು ಕರೆದುಕೊಂಡು ಬಂದಂತೆ ಮಿತ್ರವಿಂದಾಳನ್ನು ಕರೆದುಕೊಂಡು ಬಂದು ಮಿತ್ರವಿಂದಾಳ ಜೊತೆಗೆ ಮದುವೆ ಆಗ್ತಾನೆ. ನಗ್ನಜಿತ್ ಅನ್ನುವವನ ಮಗಳು ನೀಲಾ, ಇವರೆಲ್ಲ ಷಣ್ಮಹಿಷಿಯರ ಪೈಕಿನೇ. ಆ ನೀಲಾಳನ್ನು ಒಂದ್ಸಲ ಮದುವೆ ಆಗಿದ್ದಾನೀಗ ಮುಂಜುವೆ ಆಗೋಕ್ಕಿಂತ ಮೊದಲೇನೆ ಯಶೋಧಾದೇವಿಯ ತಮ್ಮ ಕುಂಭಕ, ಆ ಕುಂಭಕನ ಮಗಳಾದ ನೀಲಾಳನ್ನು ಮದುವೆಯಾಗಿದ್ದಾನೆ. ಅದೇ ನೀಲಾನೇ ಎರಡು ಕಡೆ ಹುಟ್ಟಿದ್ದಾಳೆ, ಒಬ್ಬಳೇ ಅವಳು ಎರಡು ಕಡೆಗೆ ಹುಟ್ಟಿದ್ದಾಳೆ. ಈ ನಗ್ನಜಿತನ ಮಗಳಾಗಿಯೂ ಒಮ್ಮೆ ನೀಲಾ ಹುಟ್ಟಿದ್ದಾಳೆ, ಕುಂಭಕನ ಮಗಳಾಗಿಯೂ ಒಮ್ಮೆ ನೀಲಾ ಹುಟ್ಟಿದ್ದಾಳೆ. ಆ ನೀಲಾಳನ್ನ ಮದುವೆಯಾದ ಪರಮಾತ್ಮ ಮತ್ತೊಮ್ಮೆ ಈ ನಗ್ನಜಿತನ ಮಗಳಾದವಳನ್ನು ಮದುವೆಯಾಗ್ತಾನೆ. ಎರಡೂ ಕಡೆಗೆ ಕರಾರು ಒಂದೇ. ಏಳು ಗೂಳಿಗಳು, ಆ ಗೂಳಿಗಳಿಗೆ ಬ್ರಹ್ಮದೇವರ ವರ ಅಲ್ಲಿ, ಇಲ್ಲಿ ರುದ್ರದೇವರ ವರ. ಅಂತೂ ಬ್ರಹ್ಮದೇವರ ರುದ್ರದೇವರ ವರದಿಂದ, ಆ ರುದ್ರದೇವರ ವರದಿಂದಲೇ ಅವಧ್ಯವಾಗಿರತಕ್ಕಂತಹ ಆ ಎತ್ತುಗಳನ್ನು ಗೂಳಿಗಳನ್ನು ಸೋಲಿಸಿ ಕೃಷ್ಣ ಪರಮಾತ್ಮ ಆ ನೀಲಾಳನ್ನು ಮದುವೆಯಾಗಿದ್ದಾನೆ. ಈ ರೀತಿಯಾಗಿ ಮದುವೆಯಾದ ಮೇಲೆ ಮುಂದೆ ಭದ್ರ ಅನ್ನುವಂತಹ ಕೇಕೆಯ ದೇಶದ ರಾಜನ ಮಗಳು, ಅಲ್ಲಿ ಅತ್ಯಂತ ಪ್ರೀತಿಯಿಂದ ಅವರ ಅಣ್ಣ ತಮ್ಮಂದಿರು ಮಿತ್ರವಿಂದಾಳ ಅಣ್ಣ ತಮ್ಮಂದಿರು ಜಗಳವಾಡದಂತೆ ಜಗಳವಾಡದೆ ಭ್ರಾತೃಭಿಹಿ ದತ್ತಾಂ ಕೃಷ್ಣ ಸಂತರ್ದನಾದಿಭಿಹಿ ಅವರೆಲ್ಲರನ್ನೂ ಕೂಡ ಸ್ವೀಕಾರ ಮಾಡಿದ್ದಾನೆ. ಆಮೇಲೆ ಲಕ್ಷಣ ಅನ್ನುವಂಥವಳು, ಅವಳನ್ನು ಮಾತ್ರ ಸ್ವಯಂವರದಲ್ಲಿ ಸ್ವೀಕಾರ ಮಾಡಿದ್ದಾನೆ. ಅರ್ಜುನನ ದ್ರೌಪದಿಯ ಸಂದರ್ಭದೊಳಗೆ ಏನೊಂದು ಸ್ವಯಂವರ ಇತ್ತೋ ಅದಕ್ಕಿಂತಲೂ ಬಹಳ ಕಠಿಣವಾದ ಸ್ವಯಂವರ. ಇಲ್ಲಿ ಸಂಪೂರ್ಣವಾಗಿ ಮುಚ್ಚಿಬಿಟ್ಟಿದ್ದಾರೆ. ಅಲ್ಲಿ ಕೇವಲ ಕಣ್ಣು ಮಾತ್ರ ತೆಗೆದಿತ್ತು, ಅದನ್ನು ಹೊಡಿಬೇಕು, ಮತ್ಸ್ಯವೇಧ ಮಾಡಬೇಕಾಗಿತ್ತು. ಇಲ್ಲಿ ಯಾವುದು ಲಕ್ಷ್ಯ ಅದನ್ನು ಮುಚ್ಚಿಬಿಟ್ಟಿದ್ದಾರೆ, ಕಾಣಿಸೋದೇ ಇಲ್ಲ, ಎಲ್ಲಿದೆ ಅಂತನ್ನೋದನ್ನು ತಿಳಿದುಕೊಂಡು ಹೊಡೆಯಬೇಕು ಸರಿಯಾಗಿ. ಇದು ಯಾರಿಗೂ ಅಸಾಧ್ಯವಾಗಿರತಕ್ಕಂಥದ್ದು. ಅರ್ಜುನನಿಗೆ ಮಾತ್ರ ಅದು ಸಾಧ್ಯವಾಗಿತ್ತು. ಅವನ ಕಲಿತ ವಿದ್ಯೆಯ ಪ್ರಕಾರ ಬರ್ತಾನೆ, ತಾನು ಬ ನೋ ಲಕ್ಷ್ಯವನ್ನು ಗುರಿಯನ್ನು ನೋಡ್ತಾನೆ, ಬಾಣವನ್ನು ಮಾತ್ರ ಎತ್ತಿ ಹೊಡೆಯಲಿಕ್ಕೆ ಹೋಗೋದಿಲ್ಲ. ಯಾಕೆ ಅಂದರೆ ಇವರು ಲಕ್ಷ ದೇವರಿಗೆ ಯೋಗ್ಯವಾಗಿರತಕ್ಕಂತಹ ಷಣ್ಮಹಿಷಿಯರು ಅನಾದಿ ಕಾಲದಿಂದಲೂ ಭಗವಂತನ ಪತ್ನಿಯರೇ ಅವರು, ಲಕ್ಷ್ಮೀದೇವಿಯ ಆವೇಶ ಇದ್ದವರು. ನಾವು ಅದನ್ನು ಮಾಡಬಾರದು, ನಮಗೆ ಯೋಗ್ಯವಾದದ್ದಲ್ಲ ಅಂತ ಅರ್ಜುನ ಬಿಡ್ತಾನೆ. ಭೀಮಸೇನ ದೇವರು ಅಷ್ಟೂ ಮಾಡುವುದಿಲ್ಲ. ಹತ್ರ ಹೋಗಿ ಕುಳಿತು ಲಕ್ಷ್ಯವನ್ನು ನೋಡೋ ಸಾಮರ್ಥ್ಯ ನನಗಿದ್ರೂ ಕೂಡ ಅಷ್ಟು ಮಾಡೋದು ಅದೊಂದು ಅಪರಾಧನೆ. ಭಗವಂತನ ಪತ್ನಿಯ ಬಗ್ಗೆ ನಾವು ಅಷ್ಟು ಪ್ರಯತ್ನ ಮಾಡಿದಂತೆ ತೋರಿಸಿ ನಮ್ಮ ಕೌಶಲ ತೋರಿಸೋದು ಒಂದು ತಪ್ಪೆ ಅನ್ನೋದಕ್ಕೆ ಭೀಮಸೇನ ದೇವರು ಅಷ್ಟೂ ಮಾಡೋದಿಲ್ಲ. ಕೃಷ್ಣ ಪರಮಾತ್ಮ ಆ ಲಕ್ಷವೇಧವನ್ನು ಮಾಡಿ ಲಕ್ಷಣಾದೇವಿಯನ್ನು ಕೂಡ ಸ್ವೀಕಾರ ಮಾಡಿದ್ದಾನೆ ಎಂಬ ಕಥೆಯನ್ನು ಹೇಳ್ತಾರೆ. ಹೀಗಾಗಿ ರುಕ್ಮಿಣಿ, ಸತ್ಯಭಾಮ, ಜಾಂಬವತಿ, ಮಿತ್ರವಿಂದ, ನೀಲ, ಭದ್ರ, ಕಾಲಿಂದಿ ಮತ್ತು ಲಕ್ಷಣ, ಹೀಗೆ ಎಂಟು ಜನರನ್ನು ಕೃಷ್ಣ ಪರಮಾತ್ಮ ವಿವಾಹ ಮಾಡಿಕೊಂಡಿದ್ದಾನೆ ಎಂಬ ಕಥೆಯನ್ನು ಶ್ರೀಮದ್ ಭಾಗವತಾಚಾರ್ಯರು ತಿಳಿಸ್ತಾ ಇದ್ದಾರೆ. ಶ್ರೀಕೃಷ್ಣಾರ್ಪಣ.